ಎಷ್ಟು ಪ್ರೀತಿ ಅಂದರೆ ಅಮ್ಮನ ಮೇಲೆ ಅಥಣಿ ಜನಕ್ಕೆ ಅಂದರೆ ಅಷ್ಟು ಪ್ರೀತಿ. ಮ ಒಂದೊಂದು ಮನೆಯಲ್ಲೂ ಸಹ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅಮ್ಮಂಗೆ ಅಭಿನಂದನ ಮಾತಾಡ್ಬೇಕಂತ ಹೇಳಿ ಹೇಳಿದಾಗ ನನಗೆ ಭಾಳ ಭಾಳ ಖುಷಿಯಾಯಿತು. ಅವರು ಅಥಣಿಗೆ ನನ್ನನ್ನು ಕರ್ಕೊಂಡು, ನನ್ನ ಜೊತೆಲಿ ಕರ್ಕೊಂಡು ಹೊರಟೋಗಿದ್ರು ಅಥಣಿಗೆ. ಅಥಣಿಗೆ ಕರ್ಕೊಂಡೋಗಿ ಅಲ್ಲಿ ಮನೆ ಮನೆಗೆಲ್ಲ ಎಷ್ಟು ಪ್ರೀತಿ ಅಂದರೆ ಅಮ್ಮನ ಮೇಲೆ ಅಥಣಿ ಜನಕ್ಕೆ ಅಂದರೆ ಅಷ್ಟು ಪ್ರೀತಿ. ಮ ಒಂದೊಂದು ಮನೆಯಲ್ಲೂ ಸಹ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅಷ್ಟು ಸೇವೆ ಮಾಡಿರ್ತಕ್ಕಂಥ ಅಥಣಿಗೆ ಅವರಿಗೆ. ಮತ್ತು ಸ್ವಾಮೀಜಿ ನನ್ನನ್ನು ಸರಿ ಕರೆದು ಅಲ್ಲಿ ಅಭಿನಂದನೆ ಮಾಡಿ ಆಶೀರ್ವಾದ ಮಾಡಿ ಕಳಿಸಿರ್ತಕ್ಕಂಥದ್ದು. ಅಮ್ಮ ನನ್ನ ಜೊತೆಯಲ್ಲಿ ರೇಷ್ಮೆ ಗುಡಿ ಹಾರ ಎಲ್ಲ ಮಾಡಿ ಟ್ರೈನಿಂಗ್ ಎಲ್ಲ ಕೊಡಲಿಕ್ಕೆ, ಸಮಾಜ ಸೇವೆ ಮಾಡಲಿಕ್ಕೆ ದಾರಿ ದೀಪವಾಗಿ ನನಗೆ ಟ್ರೈನಿಂಗನ್ನು ಕೊಟ್ಟಿರ್ತಕ್ಕಂಥದ್ದು. ಅವರ ಟ್ರೈನಿಂಗು ಸುಮಾರು ಜನಗಳಿಗೆ ಅನುಕೂಲ ಆಗಿದೆ ಸುಮಾರು. ಸೊ ಅವ್ರನ್ನ ಸ ನೆನಪು ಮಾಡಿಕೊಂಡೆ ನಾನು ಆ ಕಾರ್ಯಕ್ರಮವನ್ನೆಲ್ಲ ಮಾಡಲಿಕ್ಕೆ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದೆ ನಾನು. ಎಲ್ಲ ರಂಗದಲ್ಲೂ ಸಹ ಅವರು ಸೇವೆಯನ್ನು ಮಾಡಿರೋದು, ಅವರ ಇದನ್ನು ಓದಿದರು, ನೀವು ಕೇಳಿದಿರಿ. ಹಾಗೆ ನಮಗೂ ಸಹ ನನಗೇನೂ ಇರಲಿಲ್ಲ ಕೈಯಲ್ಲಿ. ಅಂಥ ಸಮಯದಲ್ಲಿ ಅವ್ರ ಮನೆಗೆ ಹೋಗಿ ಕೂತಾಗ, ಅಮ್ಮ ಈ ರೀತಿ ಇದೆ ಅಂತ ಹೇಳಿದಾಗ, ನೀ ಏನು ಯೋಚನೆ ಮಾಡಬೇಡ, ನಾನು ಒಂದು ನಮ್ಮದು ಶಾಲೆ ಇದೆ, ಬೇಬಿ ಸೆಂಟ್ರ್ ಶಾಲೆ ಇದೆ, ಅದರಲ್ಲಿ ಬಂದು ನೀನು ಕೆಲಸ ಮಾಡ್ಕೊ, ಅಲ್ಲಿಂದ ನೀನು ಮುಂದುವರಿಯುರಂತೆ ಅಂತ. ಅದು ಮುಗಿಸಿ ಕಂಡೆನ್ಸ್ ಕೋರ್ಸ್ ಮತ್ತು ಎಸ್ ಎಲ್ ಸಿ ಟೆ ಸೆವೆಂತು ಟೆಂತ್ ಅವರಿಗೆ ಕ್ಲಾಸ್ ಮಾಡಲಿಕ್ಕೆ ಅದಕ್ಕೂ ಅವಕಾಶ ಮಾಡಿಕೊಟ್ರು. ಮತ್ತು ಕೆಲವೆಲ್ಲ ಟ್ರೈನಿಂಗು ಬಾಕ್ಸ್ ಮಾಡ್ತಕ್ಕಂಥದ್ದು, ಹಾರ ಮಾಡ್ತಕ್ಕಂಥದ್ದು, ಅವರು ಮತ್ತು ಅದಕ್ಕೆ ಮಾರ್ಕೆಟ್ ಮಾಡಿಕೊಡತಕ್ಕಂಥದ್ದು ಎಲ್ಲ ಸಹ ಒಂದು ಅನುಕೂಲ ಆಗುವಂತೆ ಮಾಡಿದಂಥ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವು ಮಾಡ್ತಾ ಇರಬೇಕಾದ್ರೆ ಈಗ ಎರಡು ಮಾಡಿರ್ತಕ್ಕಂಥದ್ದು ಭಗವಂತನ ಒಂದು ಕೃಪೆಯಿಂದ ಜೊತೆಯಲ್ಲಿ ಈಗ ಎರಡು ಕಾರ್ಯಕ್ರಮ ತಗೊಂಡಿದ್ದೀವಿ. ಬಂಡೀಪುರದ ಕಾಡು ಜನರಿಗೆ ಒಂದು ಉದ್ಯೋಗ ಕಲಿಸ್ಕೊಡ್ಬೇಕಂತ, ಮತ್ತು ಮಾಗಡಿನಲ್ಲಿ ಕಾಡು ಜನರಿಗೆ ಮೂವತ್ತು ಸಾವಿರ ರೂಪಾಯಿ ಹಳ್ಳಿನಲ್ಲಿ ಇರೋರಿಗೆ ಬೇಕು. ಯಾಕೆಂದರೆ ಹಳ್ಳಿಯಿಂದ ಎಲ್ಲ ಸಿಟಿಗೆ ಬರ್ತಾ ಇದ್ದಾರೆ. ಪಾಪ ಆ ಗಂಡು ಹುಡುಗರಿಗೆ ಇಲ್ಲಿ ಬಂತಂದರೆ ಇರಲಿಕ್ಕೆ ಜಾಗ ಎಲ್ಲ ಐದು ಸಾವಿರ ರೂಪಾಯಿ ಕೊಡ್ತಾರೆ, ಊಟಕ್ಕೆ ತಿಂಡಿಗೆ ಇಲ್ಲಿ ಅಲ್ಲಿಂದ ತರಿಸ್ಕೊತಾ ಇದ್ರು ಅಂತ ನಂಗೊಂದು ಕಡೆ ಗಮನ ಬಂತು. ಅದಕ್ಕಾಗಿ ಅಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಅಥವಾ ಮೂವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರುವಂಥ ಒಂದು ಎರೆಹುಳು ಎರೆಹುಳು ಗೊಬ್ಬರ ತಯಾರು ಮಾಡ್ತಕ್ಕಂಥ ಘಟಕವನ್ನು ಹಾಕಿಕೊಟ್ಟಿದ್ದೇವೆ. ಐವತ್ತರಿಂದ ಅರವ ಐವತ್ತು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಅರ್ನ್ ಮಾಡ್ತಕ್ಕಂಥದ್ದು. ಸೇಮ್ ಅದನ್ನೇ ಈಗ ನಾವು ಬಂಡೀಪುರದಲ್ಲಿ ಬನ್ನಿ ಅಂತ ಹೇಳಿದ್ದಾರೆ. ಬಂಡೀಪುರದ ಕಾರ್ಯಕ್ರಮ ತಗೊಳ್ತಂತೀವಿ, ಮುಂದಿನ ತಿಂಗಳು ಅದು ಸಹ ಉದ್ಘಾಟನೆ ಆಗುತ್ತೆ. ಇದೆಲ್ಲವೂ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತರಬೇತಿ ಕೊಟ್ಟು ಆಶೀರ್ವಾದದಂಥ ಅಮ್ಮನಿಗೆ ನಾನು ಯಾವ ರೀತಿ ಹೇಳಬೇಕು ಗೊತ್ತಿಲ್ಲ, ಹೃದಯ ತುಂಬಿ ಬರ್ತಾ ಇದೆ. ಅವರು ನಾನು ಕೋಟಿ ಕೋಟಿ ನಮನಗಳನ್ನ ಅರ್ಪಿಸ್ತಾ ಕೊನೆಯವರೆಗೂ ಸಹ ನಮಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ, ಈ ಒಂದು ಹಬ್ಬ ಹೇಗಿತ್ತಂತಂದರೆ ನಮಗೆಲ್ಲೋ ಒಂದು ದೊಡ್ಡ ಹಬ್ಬ ಮಾ ನಾಡ ಹಬ್ಬ ಮಾಡಿದ ಹಾಗಿತ್ತು. ಅದರಲ್ಲಿ ನಮ್ಮ ನಾಗರಾಜ ಮೂರ್ತಿಯವರು ತಿದ್ದಿ ತಿದ್ದಿ ತೀಡಿ ತೀಡಿ ನಮ್ಮನ್ನು ಒಂದು ಹಂತಕ್ಕೆ ತಗೊಂಡು ಬಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡುವಂಥ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ಧನ್ಯವಾದ. ಎಲ್ಲರ ಆಶೀರ್ವಾದ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಂದೇ ಒಂದು ಭಾರತ ಮಾತೆಗೆ ಒಂದು ಘೋಷಣೆ ಕೊಡೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.